ಸ್ನೇಹಿತರೆ, ನಮ್ಮ ಕುಲಗುರುಗಳಾದ ಶ್ರೀ ರಾಘವೇಶ್ವರ ಭಾರತಿ ಸ್ವಾಮಿಗಳವರ ಸುವರ್ಣ ವರ್ಧಂತಿ ಪ್ರಯುಕ್ತ ಬೆಂಗಳೂರು ದಕ್ಷಿಣೋತ್ತರ ಮಂಡಲದ ಮಾತೆಯರೆಲ್ಲ ಸೇರಿ ಕುಂಕುಮಾರ್ಚನೆ, ಸ್ತೋತ್ರ ಪಠಣ, ಗೋಪೂಜೆ ಮುಂತಾದವುಗಳಲ್ಲಿ ಭಾಗಿಯಾದ ಪುಣ್ಯ ಕ್ಷಣಗಳನ್ನು ನೋಡೋಣ ಬನ್ನಿ.
ಓಂ ಪ್ರಣವಸ ಪರಬ್ರಹ್ಮ ಋಷಿ ದೇವಿ ಗಾಯತ್ರಿ ಪರಬ್ರಹ್ಮ ಪರಮಾತ್ಮ ದೇವತಾ ಪ್ರಾಣಾಯಾಮೇ ವಿನಿಯೋಗಂ ಭೂಹಂ ಭುವ ಸೋಹಂ ತಪಸತ್ಯಂ ಸೋಮಾಪೋ ಇಷ್ಟಾಮನಾಭೋ ತಿಷ್ಠತೆ ಯೋವ ಶಿವತಮೋತ್ಸತಸ್ಯ ಪದೇ ಪ್ರಾಣಃ ಔಷಧೀಯೋ ಮಾತರದಾತ ಕುಮಾರಂ ದೇವಾಯ ಸತ್ಯ ಆಪೋ ಜನಯತ ಜನಃ. ಓಂ
ತೇ ನಮಃ. ಶ್ರೀ ಅಜ್ಞಾನಧ್ವಾಂತದೀಪಿಕಾಯೇ ನಮಃ. ಶ್ರೀ ಆಬಾಲಗೋಪವಿದಿತಾಯೇ ನಮಃ. ಶ್ರೀ ಸರ್ವಾನುಂಗ್ಯ ಶಾಸನಾಯೇ ನಮಃ. ಶ್ರೀ ಶ್ರೀಚಕ್ರರಾಜನಿಲಯಾಯೇ ನಮಃ. ಶ್ರೀ ಶ್ರೀಮತ್ತ್ರಿಪುರಸುಂದರ್ಯೈ ನಮಃ. ಶ್ರೀ ಶ್ರೀ ಶಿವಾಯೈ ನಮಃ. ಶ್ರೀ ಶ್ರೀಶಕ್ತೈಕ್ಯರೂಪಿಣ್ಯೈ ನಮಃ. ಶ್ರೀ ಲಲಿತಾಂಬಿಕಾಯೈ ನಮಃ. ಸಹಸ್ರನಾಮ ಪೂಜಾಂ ಸಮರ್ಪಯಾಮಿ.
ವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಲಿಸ್ಫುರತ್ ತಾರಾನಾಯಕಶೇಖರಾಂ ಸ್ಮಿತಮುಖೀಂ ಆಪೀನವಕ್ಷೋರುಹಾಂ ಪಾಣಿಭ್ಯಾಮಲಿಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ ತಾಮಂಬಿಕಾಂ. ಮಾತಾ ನ ಭವತಿ ಜಗನ್ಮಾತರಂ ಮಾತಸ್ತವ ಚರಣಸೇವಾ ನ ರಚಿತಾ ನ ವಾ ದತ್ತಂ ದೇವಿ ದ್ರವಿಣಮಪಿ ಭೂಯಸ್ತವ ಮಯಾ ತಥಾಪಿ ತ್ವಂ ಸ್ನೇಹಂ ಮಯಿ ನಿರುಪಮಂ ಯತ್ರ ಕುರುಷೇ ಕುಪುತ್ರೋ ಜಾಯೇತ ಕ್ವಚಿದಪಿ ಕುಮಾತಾ ನ ಭವತಿ. ಸಂಸಾರ ಸಮುದ್ರತಾರ ನೌಕಾಯಿತಾಭ್ಯಾಂ ಗುರುಭಕ್ತಿದಾಭ್ಯಾಂ ವೈರಾಗ್ಯ ಸಾಮ್ರಾಜ್ಯದ ಪೂಜನಾಭ್ಯಾಂ ನಮೋ ನಮಃ ಶ್ರೀ ಗುರುಪಾದುಕಾ. ಶ್ರೀಯ ಕರೆಯುತ ಬಾರೆ ಮನಕಾಮನೆಯ ಸಿದ್ಧಿಯ ತೋರೆ ದಿನಕರ ಕೋಟಿ ತೇಜದಿ ಹೊಳೆಯುವ ಜನಕರಾಯನ ಕುಮಾರಿ ಬೇಗ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ತುಪ್ಪದ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ ಅಕ್ಕರೆಯುಳ್ಳ ಅಳಗಿರಿ ರಂಗನ ಚೊಕ್ಕ ಪುರಂದರ ವಿಠಲನ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಲಕ್ಷ್ಮೀ ನಮೋಸ್ತುತೆ. ನಮಸ್ತೆ ಗರುಡಾರೂಢೆ ಕೋಲಾಸುರಭಯಂಕರಿ ಸರ್ವಪಾಪಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಸರ್ವಜ್ಞೆ ಸರ್ವವರದೆ ಸರ್ವದುಷ್ಟಭಯಂಕರಿ ಸರ್ವದುಃಖಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಗುರುಣಾಂ
ಚರಣಾರವಿಂದೇ ಸಂದರ್ಶಿತ ಸ್ವಾತ್ಮಸುಖಾವಬೋಧೆ ಜನಸ್ಯ ಯೇ ಜಾನ್ವಲಿಗಾಯಮಾನೆ ಸಂಸಾರಹಾಲಾಹಲಮೋಹಶಾಂತ್ಯೈ.
ಸರ್ವರು ನಮಸ್ಕಾರ ಮಾಡಬೇಕು.
ಎಲ್ಲರೂ ನಮಸ್ಕಾರ ಮಾಡಿ, ಎಲ್ಲರೂ ಆಸೀನರಾಗಿ.
ಎಲ್ಲರೂ ಐದು ಹಿಡಿತರಲ್ಲ ಮುಟ್ಬಿಡಿ. ಹಾ, ನಾ ಹೇಳ್ದಂಗೆ ಹೇಳ್ತೀರಾ? ಗೋಗ್ರಾಸದ್ದು ಶ್ಲೋಕ. ಗಾವೋ ಮೇ ಮಾತರಃ ಸಂತು ಪಿತರಃ ಸಂತು ಗೋವೃಷಾಃ ಗ್ರಾಸಮುಷ್ಟಿಂ ಮಯಾ ದತ್ತಂ ಪ್ರತಿಗೃಹ್ಣಂತು ಮಾತರಃ ಗೋದೇವ್ಯೈ ನಮಃ ಗ್ರಾಸಂ ಸಮರ್ಪಯಾಮಿ.
ಸುಮಂಗಲ ಸತ್ಯವ ತೋರುವ ಸಾಧು ಸಜ್ಜನರ ಚಿತ್ತದಿ ಹೊಳೆಯುವ ಪುತ್ತಳಿಗೊಂಬೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಆಗಮಾದಿಕಂ ಸರ್ವಂ ನಾಶಯ ಮೇ ದೇವಿ ಕಪಿಲೆ ದೇವತಾಮಯೇ ದರ್ಶನೇನೈವ ಪಾಪಗ್ನಿ ಸ್ಪರ್ಶನೇನ ಪವಿತ್ರತೆ ಕಂಡೂಯಮಾನೇನ ತೇ ದೇವಿ ನಮೋ ದಾನ ಫಲಪ್ರದೆ ನೃಣಾಂ ಯಶೋ ಸಂಪತ್ ಧೈರ್ಯಂ ದಾತ ಸಾಧೇನುಃ ವರದಾಸ್ತು ಮೇ. ಗಾವೋ ಮೇ ಮಮಾಗ್ರತಃ ಸಂತು ಗಾವೋ ಮೇ ಸಂತು ಪೃಷ್ಠತಃ ಗಾವೋ ಮೇ ಹೃದಯೇ ನಿತ್ಯಂ ಗವಾಂ ಮಧ್ಯೆ ವಸಾಮ್ಯಹಂ ಸುರಭಿಸ್ತ್ವಂ ಮಯಾ ದೇವಿ ನಿತ್ಯಂ ವಿಷ್ಣುಪದೆ ಸ್ಥಿತೆ ಮಮ ಅಭಿಲಷಿತಂ ಸಫಲಂ ಕುರು ನಂದಿನಿ. ಎಲ್ಲರೂ ಮನಸ್ಸಲ್ಲಿರುವಂತಹ ಎಲ್ಲ ಪ್ರಾರ್ಥನೆ ಮಾಡ್ಕೊಳ್ಳಿ. ಹಾಗೆ ವಿಶೇಷವಾಗಿ ನಮ್ಮ ಶ್ರೀ ರಾಮಚಂದ್ರಾಪುರ ಮಠದ ಎಲ್ಲ ಶಿಷ್ಯ ಭಕ್ತ ಮಹಾಜನರಿಗೆ ಸಕಲ ರೀತಿಯಲ್ಲೂ ಸನ್ಮಂಗಲ ಉಂಟಾಗಬೇಕು. ಹಾಗೆ ಇವತ್ತು ವಿಶೇಷವಾಗಿ ನಮ್ಮ ಗುರುಗಳ ಒಂದು ವರ್ಧಂತಿ ಉತ್ಸವದ ದಿನದಂದು ನಾವು ಈ ರೀತಿಯಾದ ಎಲ್ಲ ಶುಭ ಕಾರ್ಯಗಳನ್ನ ಮಾಡಿದ್ದೇವೆ. ಇದರಿಂದ ನಮ್ಮ ಗುರುಗಳಿಗೆ ಇನ್ನೂ ಹೆಚ್ಚಿನ ಆರೋಗ್ಯ, ಆಯುಷ್ಯ ಹಾಗೆ ಶಕ್ತಿ ಬಂದು ಅವರು ಸಂಕಲ್ಪಿಸಿದ ಎಲ್ಲ ಕಾರ್ಯಗಳಲ್ಲೂ ಅತ್ಯಂತ ನಿರ್ವಿಘ್ನವಾಗಿ ಎಲ್ಲ ಕಾರ್ಯಗಳು ನೆರವೇರು ನೆರವೇರುವಂತೆ ಭಗವಂತನು ಅವರಿಗೆ ಸಕಲ ಶಕ್ತಿಯನ್ನು ಕೊಟ್ಟು ನಮ್ಮನ್ನು ಕಾಪಾಡಲಿಕ್ಕೆ ಅವರಿಗೆ ಸರ್ವಶಕ್ತರನ್ನಾಗಿ ಮಾಡಲಿ ಎನ್ನುವುದಾಗಿ ಎಲ್ಲರೂ ಮನಸೋದ್ದಿಷ್ಟವಾಗಿ ಪ್ರಾರ್ಥನೆ ಮಾಡಿಕೊಂಡು ಸಮರ್ಪಣೆ ಮಾಡಬೇಕು. ಗೋಕರ್ಣ ಮಂಡಲಾಧೀಶ್ವರ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀಮದ್ ರಾಘವೇಶ್ವರ ಭಾರತೀ ಸ್ವಾಮಿ ಮಹಾರಾಜ ಕೀ. ಯಾವತ್ ಭೂಮಂಡಲಂ ತತ್ತೆ ತಾವತ್ ತಿಷ್ಠತಿ ಮೇದಿನ್ಯಾಂ ಸಂತತಿ ಚಂದ್ರಮೌಕ್ತಿಕಿ.